ತೂಕ ಇಳಿಸಲು ಏನೇನೋ ಸರ್ಕಸ್ ಮಾಡಬೇಡಿ, ದಿನಕ್ಕೆ ಇಷ್ಟು ಮೆಟ್ಟಿಲುಗಳನ್ನು ಹತ್ತಿ ಸಾಕು.
ಮೆಟ್ಟಿಲು ಏರಿ ತೂಕ ಇಳಿಸಿ. ಕೊಬ್ಬು ಕರಗಿಸುವ ಪರಿಣಾಮಕಾರಿ ವ್ಯಾಯಾಮ. ಆಫೀಸ್ ಹಾಗೂ ಅಪಾರ್ಟ್ಮೆಂಟ್ಗಳಲ್ಲಿ ಈಗ ಮೆಟ್ಟಿಲು ಹತ್ತುತ್ತಾ ನಮ್ಮ ಸ್ಥಳವನ್ನ ಮುಟ್ಟೋದು ಹೊಸ ರೂಢಿಯಾಗಿ ಬೆಳೆದಿದೆ. ಮೆಟ್ಟಿಲು ಹತ್ತೋದ್ರಿಂದ ಹೆಚ್ಚು ಫಿಟ್ ಹಾಗೂ ಆಕ್ಟಿವ್ ಆಗಿ ಇರ್ತಾರೆ ಅನ್ನೋದು ಕೂಡ ಒಂದು ಕಾರಣ. ಆದರೆ ಇದರಿಂದ ಇನ್ನೊಂದು ಅನುಕೂಲವೂ ಕೂಡ ಇದೆ, ಅದು ತೂಕ ಇಳಿಸಿಕೊಳ್ಳೋದು. ದಿನಕ್ಕೆ ಎಷ್ಟು ಮೆಟ್ಟಿಲು ಹತ್ತೋದ್ರಿಂದ ನಮ್ಮ ತೂಕ ಇಳಿಕೆಯಾಗಲಿದೆ ಅನ್ನೋದರ ಬಗ್ಗೆ International Journal of Physical Education Sports Health ಎಂಬ ಅಧ್ಯಯನ ಹೃದಯ ಸಂಬಂಧಿ ಕಾಯಿಲೆ ನಿವಾರಣೆಗೆ ಮೆಟ್ಟಿಲು ಹತ್ತುವುದು ದೊಡ್ಡ ವ್ಯಾಯಾಮವಾಗಿ ಪರಿಣಮಿಸುತ್ತೆ ಎಂದು ಹೇಳಿದೆ. ಮೆಟ್ಟಿಲು ಹತ್ತುವುದು ಕೂಡ ಒಂದು ವ್ಯಾಯಾಮದ ರೀತಿಯೇ. ಅದು ಕೂಡ ದೇಹದಲ್ಲಿರುವ ಕ್ಯಾಲೋರೀಸ್ಗಳನ್ನ ತೊಡೆದು ಹಾಕುವಲ್ಲಿ ಸಹಾಯವಾಗುತ್ತೆ. ಮೆಟ್ಟಿಲು ಹತ್ತುವುದು ಕೂಡ ನಿತ್ಯ ಬೆಳಿಗ್ಗೆ ನಾವು ಮಾಡುವ ವಾಕ್ನಂತೆಯೇ ಸಾಧಾರಣವಾದ ಒಂದು ವ್ಯಾಯಾಮ. ಇದು ಕ್ಯಾಲೋರೀಸ್ಗಳನ್ನ ಬರ್ನ್ ಮಾಡಲು ಹಾಗೂ ಹಾರ್ಟ್ ರೇಟ್ ಹೆಚ್ಚು ಮಾಡಲು ಸಹಾಯವಾಗುತ್ತೆ. ನೀವು ಒಂದು ನಿಮಿಷ ಮೆಟ್ಟಿಲು ಹತ್ತುವ ವ್ಯಾಯಾಮದಲ್ಲಿ ನಿರತರಾದ್ರೆ ಅದು ನಿಮ್ಮ ದೇಹದಲ್ಲಿರುವ 8ರಿಂದ 11 ಕ್ಯಾಲೋರೀಸ್ಗಳನ್ನ ಬರ್ನ್ ಮಾಡುತ್ತೆ. ಅದು ಕೂಡ ನಿಮ್ಮ ದೇಹದ ತೂಕ ಹಾಗೂ ನಿಮ್ಮ ನಿತ್ಯ ಚಟುವಟಿಕೆಗಳ ಮೇಲೆ ಅವಲಂಬಿತವಾಗಿರುತ್ತೆ. ಇದನ್ನ ನಿತ್ಯ ನೀವು ಮಾಡೋದ್ರಿಂದ ನಿಮ್ಮ ದೇಹದ ತೂಕ ಇಳಿಕೆ ಮಾಡಿಕೊಳ್ಳಬಹುದು. ವಾರದಲ್ಲಿ 5 ದಿನ ನೀವು ಅರ್ಧ ಗಂಟೆ ಮೆಟ್ಟಿಲು ಹತ್ತುವ ವ್ಯಾಯಾಮದಲ್ಲಿ ತೊಡಗಿದಲ್ಲಿ ನೀವು ಅತ್ಯಂತ ಕಡಿಮೆ ವೇಳೆಯಲ್ಲಿ ನಿಮ್ಮ ದೇಹದ ತೂಕವನ್ನು ಇಳಿಸಿಕೊಳ್ಳಬಹುದು ಎಂದು ಅಧ್ಯಯನದಲ್ಲಿ ಹೇಳಲಾಗಿದೆ. ಈ ಅರ್ಧ ಗಂಟೆ ಮೆಟ್ಟಿಲು ಹತ್ತುವ ಸಮಯದಲ್ಲಿ ನಾವು 500ರಿಂದ 700 ಮೆಟ್ಟಿಲುಗಳನ್ನು ಕವರ್ ಮಾಡಿರ್ತೇವೆ ಎಂದು ಹೇಳಲಾಗಿದೆ. ಬರೀ ಮೆಟ್ಟಿಲು ಹತ್ತೋದ್ರಿಂದ ಮಾತ್ರವಲ್ಲ, ಅದಕ್ಕೆ ಅದರ ಜೊತೆಗೆ ಇನ್ನೂ ಕೆಲವು ಚಟುವಟಿಕೆಗಳಲ್ಲಿ ತೊಡಗಿಕೊಳ್ಬೇಕು. ನಿಮ್ಮ ವ್ಯಾಯಾಮದ ವೇಗವನ್ನ ದಿನದಿಂದ ದಿನಕ್ಕೆ ಹೆಚ್ಚಿಸಿಕೊಳ್ಬೇಕು. ಮೆಟ್ಟಿಲು ಹತ್ತುವ ವೇಗ ದಿನದಿಂದ ದಿನಕ್ಕೆ ಹೆಚ್ಚಿಸಿಕೊಳ್ಬೇಕು. ಹೀಗೆ ಮೆಟ್ಟಿಲು ಹತ್ತುವುದರ ಜೊತೆಗೆ ಹಲವು ವ್ಯಾಯಾಮಗಳನ್ನು ನಾವು ಮಾಡಿದ್ರೆ ನಾವು ನಮ್ಮ ದೇಹದ ತೂಕವನ್ನ ಇಳಿಸಿಕೊಳ್ಳಬಹುದು. Desk bureau, Zee Kannada news.